ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಸೋರೆಕಾಯಿ ಹಲ್ವಾನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೋರೆಕಾಯಿ ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇದು ಸಾಂಬಾರಲ್ಲಿ ಅದೆಲ್ಲ ಹಾಕ್ತಾರೆ ಜಾಸ್ತಿಯಾಗಿ, ಮತ್ತು ನೀವು ಪಲ್ಯ ಕೂಡ ಮಾಡ್ತಾರೆ. ಇದು ಸ್ವೀಟ್ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಸೋರೆಕಾಯಿ ದಿನಾಲೂ ಯೂಸ್ ಮಾಡಿದ್ರೆ ಇನ್ನೂ ಒಳ್ಳೆಯದು. ಸೊ ಬರೀ ಸಾಂಬಾರಲ್ಲಿ ಪಲ್ಯನ ನಾವು ಮಾಡಿರ್ತೀವಿ. ಸೊ ಇದನ್ನು ಸ್ವೀಟ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಸೋರೆಕಾಯಿ ಮೇಲೆ ಸಿಪ್ಪೆ ಏನಿರುತ್ತೆ ಅದನ್ನೆಲ್ಲ ತೆಗೆದಿಟ್ಕೋಬೇಕು. ಅದು ಹಾರ್ಡಾಗಿರುತ್ತೆ, ಅದಕ್ಕೆ ಅದನ್ನೆಲ್ಲ ತೆಗೆದ್ಬಿಟ್ಟು ಇದರಿಂದ ಹೆರ್ಚ್ಕೊಂಡು ಬಿಡೋಣ. ಕೊಬ್ಬರಿ ಹೆರ್ಚ ಮನೆ ಬರುತ್ತೆಲ್ಲ, ಅದರಲ್ಲಿ ಹೆರ್ಚ್ಕೊಳ್ಳಿ. ನೋಡಿ, ಈ ಥರ ಸ್ವಲ್ಪ ಸಣ್ಣಾಗಿ ಹೆರ್ಚ್ಕೊಂಡ್ರೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ, ಅಂದರೆ ಬಾಯಿಗೆ ಹಿತ ಅನಿಸುತ್ತೆ. ನೋಡಿ, ಇವಾಗ ಒಂದು ಬೌಲಷ್ಟು ಆಗಿದೆ ಇದು ಹೆರ್ಚಿಟ್ಟಿರೋದು. ಒಂದು ಬೌಲಷ್ಟು ನಾನು ತಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಳ್ಬೇಕು. ಒಂದು ಬೌಲ್ಗೆ ಅರ್ಧ ಬೌಲಷ್ಟು ನಾವು ಸಕ್ಕರೆನ ಹಾಕ್ಕೊಳ್ಬೇಕು. ಓಕೆ ಫ್ರೆಂಡ್ಸ್, ಮಾಡ್ಕೊಳ್ಳೋಣ ಬನ್ನಿ. ಇವಾಗ ನೋಡಿ, ನಾನೇನು ಹೆಚ್ಚಿಟ್ಟಿದ್ನಲ್ಲ ಸೋರೆಕಾಯಿನ, ಅದು ಒಂದು ಬೌಲಷ್ಟಾಗಿದೆ. ಅದನ್ನು ಒಂದು ಪ್ಯಾನ್ಗೆ ಹಾಕ್ಕೊಳ್ಳೋಣ. ಸೊ ಸಿಮ್ಮಲ್ಲಿ ಇಟ್ಕೊಂಡು ಮಾಡ್ಕೋಬೇಕು ಇದನ್ನು. ಹೈ ಫ್ಲೇಮಲ್ಲಿ ಇಡಬೇಡಿ, ಅದರಲ್ಲಿರೋ ಪ್ರೋಟೀನ್ ಎಲ್ಲ ಹಾಳಾಗುತ್ತೆ. ಅದಕ್ಕೋಸ್ಕರ ಸಿಮ್ಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಓಕೆ ನೋಡಿ, ನಾನೇನು ಬೌಲ್ ಹೇಳಿದ್ನಲ್ಲ, ಈ ಬೌಲ್ನಿಂದ ಒಂದು ಬೌಲಾಗಿದೆ ಇದು. ಒಂದಕ್ಕೆ ಅರ್ಧ ಅಷ್ಟು ತೊಗೊಳ್ಬೇಕು ಸಕ್ಕರೆನ, ಅರ್ಧ ಬೌಲ್ ತೊಗೊಳ್ಬೇಕು. ಒಂದಕ್ಕೆ ಅರ್ಧ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಒಂದು ಬೌಲ್ ತಗೊಂಡ್ರೆ ಅರ್ಧ ಬೌಲ್ ಸಕ್ಕರೆನ ತೊಗೊಳ್ಬೇಕು. ಅಂದರೆ ಸ್ವೀಟ್ ಪರ್ಫೆಕ್ಟಾಗಿ ಬರುತ್ತೆ. ತಿನ್ನಬೇಕಾದ್ರೆ ಸ್ವೀಟ್ ಒಬ್ಬೊಬ್ಬರಿಗೆ ತುಂಬ ತಲೆ ಹಿಡಿದು ಬಿಡುತ್ತೆ, ಇಷ್ಟ ಆಗೋದಿಲ್ಲ. ಆ ಥರ ಆಗಬಾರ್ದು ಅಂದ್ರೆ ಕರೆಕ್ಟಾಗಿ ಸ್ವೀಟ್ ಬಂದರೆ ಇನ್ನೂ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಈ ಥರ ಮಾಡ್ಕೊಳ್ಳಿ. ಮತ್ತು ಶುಗರ್ ಅದಿರೋರು ಏನು ಮಾಡಬೇಕಂದ್ರೆ ಬೆಲ್ಲ ಹಾಕಿ, ಸಕ್ಕರೆ ಬದಲು ಆರ್ಗ್ಯಾನಿಕ್ ಬೆಲ್ಲ ಬರುತ್ತೆ, ಅದನ್ನು ಹಾಕ್ಕೊಳ್ಳಿ. ಸೊ ಅದು ಕಲರ್ ಸ್ವಲ್ಪ ಚೇಂಜ್ ಅನಿಸುತ್ತೆ, ಕಪ್ಪಾಗಿ ಬರುತ್ತೆ. ಗುಳಮ್ ಅದು ಮಾಡ್ತೀವಲ್ಲ, ಮಾವಿನಕಾಯಿ ಗುಳಮ್, ಆ ಥರ ಕಲರ್ ಬರುತ್ತೆ. ಬಟ್ ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೆ. ಆ ಥರ ನೀವು ಹಾಕ್ಕೊಳ್ಬೋದು. ಸಕ್ಕರೆ ಬದಲಿಗೆ ಬೆಲ್ಲನ ಹಾಕ್ಕೋಬೋದು. ಇದನ್ನು ಹಸಿ ವಾಸನೆ ಹೋಗೋವರೆಗೂ ಹಾಗೆ ಹುರಿತಾ ಇರಬೇಕು. ನಾವೇನು ಸಕ್ಕರೆ ಹಾಕಿರ್ತೀವಿ ಅದು ಒಂಥರ ಆನ ಬರುತ್ತೆ, ನೋಡ್ಕೊಳ್ಳಿ, ಅದ್ರಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಇದು ಆನ ಬರುತ್ತೆ ಅಂದರೆ ಒಂದೆಳೆ ಅಲ್ಲ, ಹಾಫ್ ಎಳೆ ಪಾಕನ ಬರಬೇಕು. ಆ ಥರ ಪಾಕ ಬಂದರೆ ಅದು ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಕಲರ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ ಇದ್ರದ್ದು. ಇವಾಗ ನಾನು ಒಂದು 2 ಸ್ಪೂನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. 2 ಸ್ಪೂನು, ಜಾಸ್ತಿ ಬೇಡ. ಆಮೇಲೆ ಇವಾಗ ಆರೋಗ್ಯ ಎಲ್ಲ ಚೆನ್ನಾಗಿರಲ್ಲ ನೋಡು, ಅಂಥವ್ರು ಕೂಡ ತಿನ್ಬೋದು. ತುಪ್ಪ ಕೂಡ ಕಡಿಮೆ ಬಳಸಿರ್ತೀವಿ, ಇದರಲ್ಲಿ ಜಾಸ್ತಿ ಇರೋದಿಲ್ಲ. ಸೊ ತಿನ್ನಬೇಕು ಅಂತ ಅನಿಸಿದಾಗ ದಿಢೀರಂತನೂ ಮಾಡ್ಕೋಬೋದು ಇದನ್ನು. ತುಂಬ ಚೆನ್ನಾಗಿರುತ್ತೆ ಆರೋಗ್ಯಕ್ಕೆ. ನೋಡಿ, ಇವಾಗ ನಾನು 3 ಏಲಕ್ಕಿನ ಹಾಕ್ತಾಯಿದ್ದೀನಿ. 3 ಏಲಕ್ಕಿ ಹಾಕ್ತಾಯಿದ್ದೀನಿ. ಈಗ ನಾವು ಮಾಡಿರೋ ಕ್ವಾಂಟಿಟಿಗೆ 3 ಏಲಕ್ಕಿ ಕರೆಕ್ಟಾಗಿರುತ್ತೆ, ಅದಕ್ಕೋಸ್ಕರ 3 ಏಲಕ್ಕಿನ ನಾನು ಹಾಕ್ತಾಯಿದ್ದೀನಿ. ಸಣ್ಣ ಪುಡಿ ಮಾಡಿಬಿಟ್ಟು ಇದನ್ನು ಹಾಕಬೇಕಾಗುತ್ತೆ. ಏಲಕ್ಕಿ ಮಾತ್ರ ಕೊನೆಯಲ್ಲೇ ಹಾಕ್ಕೋಬೇಕು, ಇದನ್ನು ಫಸ್ಟಿಗೆ ಹಾಕಬಾರ್ದು. ಏಲಕ್ಕಿ ನಾವು ಹಾಕಿ ಕುದಿಸ್ಕೊಂಡ್ರೆ ಏನಾಗಿಬಿಡುತ್ತೆ, ಏಲಕ್ಕಿ ಫ್ಲೇವರ್ ಎಲ್ಲ ಹೋಗಿಬಿಡುತ್ತೆ. ಅದನ್ನು ನಾವು ಹಾಕಿರೋ ಫ್ಲೇವರೇ ಕೊಡೋದಿಲ್ಲ, ಕುದ್ದ ಮೇಲೆ ಫ್ಲೇವರ್ ಕೊಡೋದಿಲ್ಲ. ಅದಕ್ಕೋಸ್ಕರ ಸ್ಟವ್ನ ಆಫ್ ಮಾಡ್ತೀವಲ್ಲ, ಆ ಟೈಮಲ್ಲಿ ಏಲಕ್ಕಿ ಪೌಡ್ರನ್ನ ನಾವು ಹಾಕಬೇಕಾಗುತ್ತೆ. ನೋಡಿ, ಇದನ್ನು ಸಣ್ಣ ಕುಟ್ಕೊಂಡು ಹಾಕೊಳ್ಳೋಣ. ಏಲಕ್ಕಿ ಹಾಕೋ ಉದ್ದೇಶ ಯಾಕಂದರೆ ಅದು ಟೇಸ್ಟ್ ಇನ್ನೂ ಚೆನ್ನಾಗಿ ಕೊಡುತ್ತೆ. ಆ ಫ್ಲೇವರ್ ಕೂಡ ನೋಡಿದ್ರೆ ತಿನ್ನಬೇಕು ಅಂತ ಘಮ್ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಏಲಕ್ಕಿನ ಹಾಕಬೇಕಾಗುತ್ತೆ. ಇವಾಗ ಡ್ರೈ ಫ್ರೂಟ್ಸ್ ನಿಮಗೆ ಯಾವ್ದು ಬೇಕು, ನಾನು ಗೋಡಂಬಿ, ಬಾದಾಮಿ ಮತ್ತು ಕುಂಬಳಕಾಯಿ ಬೀಜ ಇದೆ, ಇದನ್ನು ಮೂರು ಹಾಕ್ತಾಯಿದ್ದೀನಿ. ಇದು ಮತ್ತು ಏಲಕ್ಕಿ ಪುಡಿ ಒಂದು ಹಾಕ್ತಾಯಿದ್ದೀನಿ. ಸೊ ಡ್ರೈ ಫ್ರೂಟ್ಸ್ ನಿಮಗಿನ್ನೂ ಏನಾದರೂ ಬೇಕು ಅಂದರೆ ಆ್ಯಡ್ ಮಾಡ್ಬೋದು, ಯಾವುದು ಇಷ್ಟ ಇರುತ್ತೋ ಅದನ್ನು ಮಾತ್ರ ಹಾಕಿ. ಇವಾಗ ನಾನು ಏನು ಹಾಕ್ತಾಯಿದ್ದೀನಿ, ಈ ಡ್ರೈ ಫ್ರೂಟ್ಸು ಇದಕ್ಕೆ ಪರ್ಫೆಕ್ಟಾಗಿದೆ, ಅದಕ್ಕೋಸ್ಕರ ನಾನು ಇದನ್ನೇ ಹಾಕ್ತಾಯಿದ್ದೀನಿ. ಸೊ ಬೇರೆ ಯಾವುದೇ ಹಾಕಬೇಕಾದ್ರೂ ಟೇಸ್ಟ್ ನೋಡಿಕೊಂಡು ಹಾಕಬೇಕಾಗುತ್ತೆ. ಕೆಲವೊಂದು ಡ್ರೈ ಫ್ರೂಟ್ಸ್ಗೆ ಟೇಸ್ಟ್ ಕೆಡುತ್ತೆ, ಅದಕ್ಕೋಸ್ಕರ ಯಾವುದು ಕರೆಕ್ಟಾಗಿ ಬರುತ್ತೋ ಅದನ್ನು ಹಾಕಿ. ನಾನು ಡ್ರೈ ಫ್ರೂಟ್ಸು ಹಾಕಿದೆ ಮತ್ತು ಏಲಕ್ಕಿ ಪೌಡ್ರ್ ಕೂಡ ಹಾಕಿದ್ದೀನಿ. ಡ್ರೈ ಫ್ರೂಟ್ಸು ಬೇಕಿದ್ರೇ ತುಪ್ಪದಲ್ಲಿ ಹುರಿದು ಕೂಡ ಹಾಕ್ಕೋಬೋದು, ಇಲ್ಲ ಹಾಗೇನೂ ಹಾಕ್ಬೋದು. ಎರಡೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಮ್ಗೆ ಯಾವುದು ಇಷ್ಟ ಆಗುತ್ತೋ ಆ ಥರ ಎರಡರಲ್ಲಿ ಯಾವ್ದು ಬೇಕೋ ಅದನ್ನು ಹಾಕ್ಕೊಳ್ಳಿ. ನೋಡಿ, ಇವಾಗ ಇದಾಯಿತು. ಸ್ಟವ್ನ ಆಫ್ ಮಾಡಿದ್ದೀನಿ. ಇವಾಗ ನಾವು ಒಂದು ಬೌಲಿಗೆ ಹಾಕ್ಕೊಂಬಿಡೋಣ. ಇದು ಏರ್ ಟೈಟ್ ಕಂಟೈನರ್ ಬೌಲ್ ಇದೆ. ಇದರಲ್ಲಿ ನಾನು ಯಾಕೆ ಹಾಕ್ತಾ ಇದ್ದೀನಿ ಅಂದರೆ, ಇದರಲ್ಲಿ ತಣ್ಣಗಾದ್ಮೇಲೆ ಹಾಕಿಬಿಟ್ಟು ನಾವು ಫ್ರಿಜ್ಜಲ್ಲಿ ಕೂಡ ಇಟ್ಟುಕೊಂಡು ತಿನ್ಬೋದು. ಇದು ಒಂದು 2 ದಿವಸ, 3 ದಿವಸ, ಒಂದು ವಾರದವರೆಗೂ ಫ್ರಿಜ್ಜಲ್ಲಿಟ್ಟು ತಿನ್ಬೋದು. ಹೊರಗಡೆ ಇಡಬೇಡಿ, ಹಾಳಾಗುತ್ತೆ. ಸೊ ಹೊರಗಡೆ ಇಡಬೇಕಾದ್ರೆ ಏನಾಗುತ್ತೆ, ಸಕ್ಕರೆ ಪಾಕ ಜಾಸ್ತಿ ಮಾಡಿಕೊಂಡು ಮಾಡಬೇಕಾಗುತ್ತೆ. ಆವಾಗದು ಹೊರಗಡೆ ಇಟ್ಟರೆ ಕೆಡೋದಿಲ್ಲ. ಸೊ ಇದನ್ನು ಹೊರಗಡೆ ಇಡಬೇಡಿ, ಫ್ರಿಜ್ಜಲ್ಲಿಟ್ಟು ತಿನ್ಬೋದು. ಓಕೆ ಫ್ರೆಂಡ್ಸ್, ರೆಡಿ ಆಗಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.